ನೋಡಪ್ಪ, ಬಾಲಕೃಷ್ಣ ಅವರು BJPಲಿದ್ದರು, ಆಮೇಲೆ JDSಗೆ ಹೋದರು. JDSಇಂದ ತ್ಯಾಗ ಮಾಡಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಎಲ್ಲವನ್ನ ಒಂದ್ಸಲಿ ಸೋತರು ಪಾಪ JDS ಬಿಟ್ಟು. ಈಗೇನೋ ಇನ್ನೊಂದು ಆ ಜನ ರಾಜಕೀಯದ ಒಂದು ಅವಕಾಶ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಹಿಡ್ಕೊಂಡು ಈಗ ಚನ್ನಪಟ್ಟಣ ಯೋಗೇಶ್ವರು ಆಪರೇಷನ್ ಕಮಲಕ್ಕೊಳಗಾಗಿ BJPಗೆ ಬಂದರು. BJPಗೆ ಬಂದಾಗ ನಾನು ಕೂಡ ಕ್ಯಾಂಪೇನ್ ಮಾಡಿ, ನಾನು ಕೂಡ ಬಸವರಾಜ ಬೊಮ್ಮಾಯಿ ಅವರು ಅವತ್ತು ನೀರಾವರಿ ಸಚಿವರಿದ್ದರು. ಸುಮಾರು 300 ಕೋಟಿ ರೂಪಾಯಿ ಇದನ್ನು ನೀರಾವರಿ ಯೋಜನೆ ಅವತ್ತು ಸದಾನಂದ ಗೌಡರು ಮತ್ತು ಯಡಿಯೂರಪ್ಪನವರು ಅಪ್ರೂವ್ ಮಾಡಿಕೊಟ್ಟು ಇವತ್ತೆಲ್ಲ ಕೆರೆಗಳು ಚನ್ನಪಟ್ಟಣದಲ್ಲಿ ತುಂಬ್ತೀವಿ ಅಂದರೆ ಅದು BJPಯ ಇದು. ಇವರು ಒಂದು ಮಾಡಿಸ್ಕೊಳ್ಳಿ ಮಾಗಡಿಗೆ ಎಲ್ಲ ಕೆರೆಗಳಿಗೆ. ಯಾಕೆ ಕಳ್ಳ ಮಾರ್ಗದಲ್ಲಿ ಈ ಥರ ಗೊಂದಲ ಮಾಡಿ ನೀರು ಬರುತ್ತಾ ನೀವೇ ಹೇಳಿ. ನಾನು ಮಾಗಡಿ ಶಾಸಕರಿಗೆ ವಿಧಾನಸೌಧದಲ್ಲೂ ಕೂಡ ಮಾರ್ಗದರ್ಶನ ಮಾಡಿದೆ. ಇದು ಏತ ನೀರಾವರಿ ಇದೆಲ್ಲ ನೀರು ಬರಲ್ಲಪ್ಪ, ನೀನು ನೇರವಾಗಿ ಕಾವೇರಿ ಬೇಸಿನ್ ಇದೆಯಲ್ಲ, ಶಿಂಷಾ ರಿವರ್, ಅಲ್ಲಿಂದ ಯೋಜನೆ ಮಾಡಿದ್ರೆ 100ಕ್ಕೆ 100 ನಿನ್ನ ಕೆರೆಗಳು ತುಂಬುತ್ತವೆ. ಆ ಥರ ಗಟ್ಟಿ ಯೋಜನೆ ಮಾಡಿ, ರಾಜಕೀಯಕ್ಕಾಗಿ ಯೋಜನೆ ಮಾಡಬೇಡಿ, ನೀರು ತುಂಬಬೇಕು. ಇವತ್ತು ಚನ್ನಪಟ್ಟಣ ಕೆರೆಗಳು ತುಂಬ್ತಾ ಇದೆಯಾ ಇಲ್ವಾ? ಯಾಕೆ ತುಂಬ್ತಿದೆ ಅಂದರೆ Kaveri is a perennial river. Harangi ಬರುತ್ತೆ, ಅಲ್ಲಿ ಕಪಿನಿ ಬರುತ್ತೆ, ಕಾವೇರಿ ಬರುತ್ತೆ. ಮೂರು ಡ್ಯಾಮಿಂದ ಮೂರು ಕಡೆಯಿಂದನೂ ನೀರು ಬರುತ್ತೆ. ಕಾವೇರಿ ಕುಡಿಯೋ ನೀರನ್ನು ಬೆಂಗಳೂರಿಗೆ ಹೋಗ್ತದೆ. ಅಲ್ಲಿಂದ ಯೋಜನೆ ಮಾಡಿದ್ರೆ ಪೆರಿನಿಯಲ್, ಅದು ಪರ್ಮನೆಂಟ್. ನಮ್ದು ಹೇಮಾವತಿ ಇರೋದು 3 ತಿಂಗಳು, 4 ತಿಂಗಳು, ಬರಗಾಲದಲ್ಲಿ 3 ತಿಂಗಳು ಬರುತ್ತೆ, ಮ್ಯಾಕ್ಸಿಮಮ್ 4 ತಿಂಗಳು ಬರುತ್ತೆ. 4 ತಿಂಗಳಲ್ಲಿ ನಾವು ರಾಮನಗರ, ಚನ್ನಪಟ್ಟಣ, ರಾಮನಗರ, ಮಾಗಡಿ ಇಲ್ಲೆಲ್ಲ ನೀರು ಬಿಟ್ಟರೆ ನೀರಿರುತ್ತೆ? ಖಂಡಿತ ನೀರಿರಲ್ಲ. ಇದು ರಿಯಲಿಸ್ಟಿಕ್ ಇದು. ಅದಕ್ಕೆ ನಮ್ಮ ಮಾಧ್ಯಮದವರು ಕೂಡ ನಿನ್ನೆ ಸಹಕಾರ ಮಾಡಿದ್ರ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕವಾದ ನಮಸ್ಕಾರಗಳು.